ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮದು ಟೂ ಬಿ ಎಚ್ ಕೆ ಮನೆ ಬಾಡಿಗೆಗಿದೆ ಅಂತ ಹೇಳಿದ್ದೆ ಅಲ್ವಾ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಡೋರ್ ತೆಗೆದು ಒಳಗಡೆ ಬರ್ತಾ ಇದ್ದಂಗೆ ಇದು ಪಾರ್ಕಿಂಗ್ ಏರಿಯಾ. ಆರಾಮಾಗಿ ಇಲ್ಲಿ ಎರಡು ಕಾರ್ ಇಟ್ಕೋಬೋದು, ಹಾಗೆ ಮೂರ್ನಾಲ್ಕು ಟೂ ವೀಲರ್ ಕೂಡ ಇಟ್ಕೋಬೋದು. ಇಲ್ಲಿ ಸಿಲಿಂಡ್ರ್ ಇಡುವಂಥ ಜಾಗ, ನಾಲ್ಕು ಸಿಲಿಂಡ್ರ್ ಇಟ್ಕೋಬೋದು. ಒಂದೊಂದು ಮನೆದು ಎರಡೆರಡು ಸಿಲಿಂಡ್ರ್ ಥರ ಇಟ್ಕೊಂಡ್ರು ನಾಲ್ಕು ಸಿಲಿಂಡ್ರಲ್ಲಿ ಇಟ್ಕೋಬೋದು. ಇವಾಗ ಲಿಫ್ಟಲ್ಲಿ ಹೋಗೋಣ ಮೇಲ್ಗಡೆ. ಥರ್ಡ್ ಫ್ಲೋರಲ್ಲಿ ಮನೆ ಇರೋದು. ಲೈಟ್ ಲಾಕ್ ಓಪನ್ ಮಾಡೋಕ್ಕೆ ನೋಡಿ, ಕೀ ಹಾಕ್ತಿದ್ದಂಗೆ ನೋಡಿ
ಇಲ್ಲಿ ಹಾಂ ಹ್ಞೂ
ಲೈಟ್ ಒತ್ತು. ನಮ್ಮ ಈ ಡಬಲ್ ಬೆಡ್ರೂಮ್ ಮನೆ ಬಾಡಿಗೆ ಇರುವಂಥದ್ದು ನೋಡಿ. ಇಲ್ಲಿ ಒಳಗಡೆ ಬರ್ತಾ ಇದ್ದಂಗೆ ಇಲ್ಲಿ ಶೂ ರ್ಯಾಕ್ ಇದೆ, ಹಾಗೆ ಪೇಪರ್, ನ್ಯೂಸ್ ಪೇಪರು ಇದೆಲ್ಲ ಇಟ್ಕೋಬಹುದು, ಆ ಥರ ಇದೆ. ಹಾಗೆ ಇಲ್ಲೂ ಎರಡು ಕಂಪಾರ್ಟ್ಮೆಂಟ್ ಇದೆ. ನಂತರ ಇಲ್ಲಿ ಹೆಲ್ಮೆಟ್ ಎಲ್ಲ ಇಟ್ಕೋಬಹುದು ಮೇಲ್ಗಡೆ ಅಷ್ಟೇ. ಇಲ್ಲಿ ಬರ್ತಿದ್ದಂಗೆ ನೋಡಿ, ಯಾರಾದ್ರೂ ಕೂತ್ಬಿಟ್ಟು ಇಲ್ಲಿ ತಿಂಡಿ ಎಲ್ಲ ತಿನ್ಬೋದು. ಬೆಳಿಗ್ಗೆ ಬೇಗ ತಿಂಡಿ ತಿನ್ಕೊಂಡು ಕಾಲೇಜಿಗೋ ಸ್ಕೂಲಿಗೋ ಎಲ್ಲ ಹೋಗ್ತಾ ಇದ್ದೀರಾ.
ಇದು ಕೌಂಟರ್ ಟೇಬಲ್ ಥರ ಇದೆ. ಇಲ್ಲಿ ಒಂದು ಎರಡು ಚೇರ್ ಹಾಕೋಬಿಟ್ಟು ಇಲ್ಲೇ ಚಿಕ್ಕ ಡೈನಿಂಗ್ ಟೇಬಲ್ ಥರ ಕೌಂಟರ್ ಟೇಬಲ್, ಇಲ್ಲೇ ಅಡುಗೆ ಮಾಡಿ ಇಲ್ಲಿ ಕೊಡ್ಬೋದು. ನಂಗೆ ಈ ಥೀಮ್ ಸ್ವಲ್ಪ ಜಾಸ್ತಿ ಇಷ್ಟ ಇದು. ನನಗೆ ಇವಾಗ ಯಾವ್ದಾದ್ರು ಇಂಗ್ಲೀಷ್ ವೆಬ್ ಸೀರೀಸ್ ಎಲ್ಲ ನೋಡಿದ್ರೆ ನಾರ್ಮಲಿ ಈ ಥರ ಟೇಬಲ್ ಜಾಸ್ತಿ ಇರುತ್ತೆ, ಈ ಥರ ಕೌಂಟರ್ ಟೇಬಲ್ಸು.
ನಾವು ಈ ಮನೆಯಲ್ಲಿ ಒಂದು ಸ್ವಲ್ಪ ದಿವಸ ಉಳ್ಕೊಂಡಿದ್ವಿ ಮುಂಚೆ. ಅದಾದ್ಮೇಲೆ ಈ ಮನೆಗೆ ಬಾಡಿಗೆ ಕೂಡ ಬಂದಿದ್ರು, ನಾನು ವಿಡಿಯೋ ಕೂಡ ಹಾಕಿದ್ದೆ. ಹಾಗೆ ಈ ಕಡೆ ಬರ್ತಿದ್ದಂಗೆನೆ ಕಿಚನ್. ಇಲ್ಲಿ ಇಲ್ಲಿ ನಾವು ವಿಂಡೋ ಇಲ್ಲೇ ಇಡ್ಸ್ಕೊಂಡಿದೀವಿ, ಕಿಚನ್ ಅಲ್ಲಿ ಇಲ್ಲೇ ಇಡ್ಸಿದೀವಿ, ಯಾಕೆಂದ್ರೆ ಗಾಳಿ ಬೆಳಕು ಚೆನ್ನಾಗಿರ್ಬೇಕು ಅಂತೇಳಿ. ಇದು ಮನೆ ಪೂರ್ವ ದಿಕ್ಕಿಗಿರುವಂತದ್ದು. ಹಾಗೆ ಇಲ್ಲಿ ಪಾತ್ರೆ ಎಲ್ಲ ತೊಳೆದ ಮೇಲೆ ಇಟ್ಕೊಳ್ಳೋದಿಕ್ಕೆ ಇಲ್ಲೊಂದು ಬೇಸಿನ್ ಇದೆ. ಹಾಗೆ ನೋಡಿ ಕೌಂಟರ್ ಟಾಪ್ ಕೂಡ ತುಂಬಾ ದೊಡ್ಡದಾಗಿದೆ. ನಂತರ ಇಲ್ಲಿ ಮೇಲ್ಗಡೆ ಎಲ್ಲ ಡಬ್ಬ ಬಾಕ್ಸ್ ಆ ಥರ ಎಲ್ಲ ಇಟ್ಕೊಳ್ಳೋದಿಕ್ಕೆ, ಸಕ್ಕರೆ, ಟೀ ಪುಡಿ ಆ ಥರ ಎಲ್ಲ. ಇದು ಚಿಮ್ನಿ. ಹಾಗೆ ಇಲ್ಲಿ ಇಲ್ಲೊಂದಿದೆ,
ಕೆಳಗೂ ಎಲ್ಲ ಕಂಪಾರ್ಟ್ಮೆಂಟ್ಸ್ ಇದೆ.
ಇದು ಸ್ಪೂನು, ಇದು ಸೌಟು, ಇದೆಲ್ಲ ಆ ಥರ ಇಟ್ಕೊಂಡು ಸ್ವಲ್ಪ ದೊಡ್ಡ ದೊಡ್ಡ ಐಟಮ್
ನೆಕ್ಸ್ಟ್ ಇದು ಬೇಗ ಬೇಗ ತೆಗಿ.
ಪಾತ್ರೆಗಳೆಲ್ಲ ಇಡೋದು. ಕೆಳಗಡೆ ಪ್ಲೇಟ್ಸ್ ಎಲ್ಲ ಇಡುವಂಥದ್ದು. ಇಲ್ಲಿ ಬಾಟ್ಲು ಆ ಥರದ್ದೆಲ್ಲ ಐಟಮ್ ಇಡುವಂಥದ್ದು.
ಕೆಳಗಡೆ ತೆಂಗಿನಕಾಯಿ ಆ ಥರ ಎಲ್ಲ ಇಟ್ಕೋಬೋದು, ಸೋಪ್ ಪೌಡ್ರು ಅದು ಇದು, ಅಥವಾ ಕಸದ ಡಸ್ಟ್ಬಿನ್ ಇಟ್ಕೋಬೋದು.
ಈ ಗ್ಯಾಸ್
ಗ್ಯಾಸ್ ಸಿಲಿಂಡರ್ ಇಡೋದಿಲ್ಲಲ್ಲ ಅಕ್ಷಿ, ಕೆಳಗಡೆ ಇತ್ತು, ಕೆಳಗಡೆ ಇತ್ತು ಸಿಲಿಂಡರ್ ಇಡೋದು ಗ್ರೌಂಡ್ ಫ್ಲೋರ್. ಹಾಗೆ ಇಲ್ಲಿ ಸಿಲಿಂಡರ್ ಇದು ಒಂದೊಂದು ಪಾಯಿಂಟ್ ಇದೆ. ಸಿಲಿಂಡರ್ ಕೆಳಗಡೆ ಇಟ್ಕೊಳ್ಳೋದು, ಮೇಲೆ ತರೋದಿಲ್ಲ. ಹಾಗೆ ಇಲ್ಲಿ ವಾಷಿಂಗ್ ಮಷಿನ್ ಇಡೋದಕ್ಕೆ ಜಾಗ,
ಇಲ್ಲಿ ವಾಷಿಂಗ್ ಮಷೀನ್ ಎಲ್ಲ ಇಟ್ಕೋಬೋದು, ಅದಕ್ಕೆ ಟ್ಯಾಪ್ ಕೂಡ ಕೊಟ್ಟಿದ್ದಾರೆ. ಮೇಲ್ಗಡೆ ಪಾತ್ರೆ ಎಲ್ಲ ಇಟ್ಕೊಳ್ಳೋದಕ್ಕೆ ಕೂಡ ಜಾಗ ಇದೆ.
ಸೋಪ್ ಪೌಡ್ರು ಅದು ಇದು, ಸೋಪು ಅದು ಇದು, ವಾಷಿಂಗ್ ಮಷಿನ್ ಸಂಬಂಧಪಟ್ಟಂಗೆ.
ಇಲ್ಲಿ ಟಿ ವಿ ಯೂನಿಟ್, ಇಲ್ಲಿ ಚಿಕ್ಕದು, ಇಲ್ಲಿ ಎರಡು ಸೈಡ್ ಏನಾದರೂ ಇಟ್ಕೋಬೋದು. ಕೆಳಗೂ ಕೂಡ ಈ ಥರ ಕಂಪಾರ್ಟ್ಮೆಂಟ್ಸ್ ಕೊಟ್ಟಿದ್ದಾರೆ, ಡ್ರಾವರ್ಸ್ ಎಲ್ಲ ಏನಾದರೂ ಇಟ್ಕೋಬೋದು ಅಂತ.
ಡ್ರಾವರ್ ಇದೆ.
ಇಲ್ಲಿ ಜಾಸ್ತಿ ನೋಡ್ಬೋದು, ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ಸ್ ಎಲ್ಲ ಇದೆ, ಜಾಸ್ತಿ ಪಾಯಿಂಟ್ಸ್ ಇದೆ. ಯಾಕೆಂದರೆ ನಾರ್ಮಲಿ ಮನೆ ಅಂದಮೇಲೆ ಚಾರ್ಜಿಂಗ್ ಇದೆಲ್ಲ ಜಾಸ್ತಿ ಇರಬೇಕು. ಸೊ ಇಲ್ಲಿ ಜಾಸ್ತಿ ಮಾಡಿಸಿಟ್ಟಿದ್ದಾರೆ. ಇಲ್ಲೂ ಕೂಡ ಚಾರ್ಜಿಂಗ್ ಪಾಯಿಂಟ್ ಇದೆ. ಆ್ಯಂಡ್ ಇಲ್ಲಿ ಈ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ, ವುಡ್ ವರ್ಕ್.
ಮೇಲ್ಗಡೆ
ಇಲ್ಲಿ ಒಂದು ದೇವಸ್ಥಾನ ದೇವಸ್ಥಾನ ಹೇಳ್ತಿದೆ, ದೇವ್ರ ಮನೆ.
ದೇವ್ರ ಮನೆ. ಹಾಗೆ ಇಲ್ಲಿ ವಿಂಡೋ ಇದೆ, ಇಲ್ಲೂ ಕೂಡ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ,
ದೇವ್ರ ಮನೆ ಕೂಡ ನೋಡಿ, ಮೇಲ್ಗಡೆ ಗಾಳಿ ಹೋಗ್ಬೇಕು ಅಂತ ವೆಂಟಿಲೇಷನ್ ಇರಿಸ್ಬಿಟ್ಟಿದೀವಿ.
ವೆಂಟಿಲೇಷನ್
ಇಲ್ಲ ಅಂತಂದ್ರೆ ಈ ಊದ್ಬತ್ತಿ ಕಡ್ಡಿ ಇದೆಲ್ಲ ಹಚ್ಚಿದಾಗ ಹೊಗೆ ತುಂಬ್ಕೊಂಡ್ಬಿಡುತ್ತೆ, ಕರ್ಪೂರ ಎಲ್ಲ, ಅದಕ್ಕೋಸ್ಕರ.
ಆ್ಯಂಡ್ ಇಲ್ಲೊಂದು ಫ್ಯಾನ್ ಇದೆ ಮೇಲೆ. This is basically living room ಥರ.
ಎರಡಿದೆ
ಇಲ್ಲಿ ದೊಡ್ಡ ಲಿವಿಂಗ್ ರೂಮ್ ಆಗುತ್ತೆ.
ಎರಡಿದೆ.
ಇಲ್ಲಿ ಸೋಫಾ ಇಟ್ಕೋಬೋದು. ಇಷ್ಟು ದೊಡ್ಡ ಜಾಗದಲ್ಲಿ ಸೋಫಾ ಇಟ್ಕೊಂಡ್ರೆ ಇದಷ್ಟು ಜಾಗ ಡೈನಿಂಗ್ ಟೇಬಲ್ಗೆ ಅಥವಾ ಆಟ ಆಡೋದು ಮಕ್ಕಳಿದ್ರೆ ಆಟ ಆಡ್ಕೋಬೋದು. ಜಾಗ ಜಾಸ್ತಿ ಇದೆ ಇಲ್ಲಿ. ಸೊ
ಜಾಸ್ತಿ ಜನ ಇದ್ರೆ ಡೈನಿಂಗ್ ಏರಿಯಾ, ಕಡಿಮೆ ಜನ ಇದ್ರೆ ಅಲ್ಲೇ ತಿಂದ್ಕೊಂಡ್ರೆ ಇಲ್ಲಿ ಪ್ಲೇನ್ ಆಗಿ ಬಿಟ್ಕೋಬಹುದು.
ಇಲ್ಲಿ ಒಂದು ರೂಮ್ ಇದೆ.
ಬಾತ್ರೂಮು, ಕಾಮನ್ ಬಾತ್ರೂಮ್ ಇದು.
ಹಾಂ, ಅಲ್ಲಿ ಬಾತ್ ರೂಮು, ಇಲ್ಲಿ ಬಾತ್ರೂಮ್. ನನ್ನ ಬೇಸಿನ್ ಮೇಲ್ಗಡೆ ಯುಟಿಲಿಟಿ ಟೈಪ್ ಮಾಡಿದ್ದಾರೆ, ಶವರ್ ಎಲ್ಲ.
ಸೋಲಾರ್ ಇದೆ. ಹಾಗೆ ಇಲ್ಲಿ ರೂಮು.
ಆವಾಗ ಒಂದು ಸ್ವಲ್ಪ ದಿನ ಇದ್ದಾಗ ನಾವು ಇಲ್ಲಿ ಮಲ್ಕೊಳ್ತಿದ್ವಿ. ಆ್ಯಂಡ್ ಇಲ್ಲೊಂದು ಮಿರರ್.
ಇಲ್ಲಿ ಬಾಗಿಲು ಲೈಟ್ ಒಂದ್ಸಲ ತೆಗೆದು ಕಾಟು.
ದೆವ್ವ
ಕಾಟಿಗೆ ಈ ಥರ ಎತ್ಬೋದು, ಇದರೊಳಗೆ ಐಟಮ್ಸ್ ಇಟ್ಕೋಬೋದು. ಸೊ ತುಂಬ ಅಲ್ಲಿ ಇಲ್ಲಿ ಅಂತ ಎಲ್ಲ ಬಿಸಾಡ್ಕೊಂಡಿರಲ್ಲ, ಮನೇಲಿ ಎಲ್ಲ ಇಟ್ಕೊಳ್ಳೋದಕ್ಕೂ ಇದು ತುಂಬ ಜಾಗ ಈ ಥರ ಇನೋವೇಟಿವ್ ಆಗಿದೆ.
ರಗ್ಗು
ಯಾಕೆಂದರೆ ಅದಕ್ಕೆ ಅಂತಲೇ ಸಪ್ರೇಟಾಗಿ ಜಾಗ ಮಾಡಿಕೊಂಡ್ರೆ ಅಲ್ಲಿ ಜಾಗ ತಿನ್ನತ್ತೆ. ಅದರಿಂದ ಈ ಕಾ ಈ ಥರ ಕಾಟಲ್ಲೇ ಕೆಳಗಡೆ ಜಾಗ ಇದ್ದರೆ ಅಲ್ಲಿ ಜಾಸ್ತಿ ಜಾಗನೂ ಬೇರೆದಕ್ಕೆ ಅಂತ ಇಡಬೇಕು ಅಂತ ಇರಲ್ಲ, ಮತ್ತು ಸ್ಟೋರೇಜ್ಗೂ ಆದಂಗೆ ಆಗುತ್ತೆ.
ವಾರ್ಡ್ರೋಬು ಈ ತರ ಸ್ಲೈಡಿಂಗ್ ಡೋರ್ ಇಟ್ಬಿಟ್ರೆ ಜಾಗ ಜಾಸ್ತಿ ಹಾಳಾಗಲ್ಲ, ವೇಸ್ಟ್ ಆಗೋದಿಲ್ಲ. ಡೋರ್ ಓಪನ್ ಮಾಡಬೇಕು ಆ ಥರ ಇರಲ್ಲ, ಆರಾಮಾಗಿ ಈ ಥರ ಸ್ಲೈಡ್ ಮಾಡ್ಕೊಂಡ್ಬಿಟ್ರೆ ಆಯಿತು.
ಆಮೇಲೆ ಈ ಥರ ಫೋರ್ ಡ್ರಾವರ್ಸ್ ಕೊಟ್ಟಿದ್ದಾರೆ ಮೇಲ್ಗಡೆ, ದುಡ್ಡು ಇರ್ಬೋದು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಏನು ಬೇಕಾದ್ರೂ ಇಟ್ಕೋಬೋದು.
ಅಥವಾ ಇನ್ನೊಂದು ಆ ಥರ ಕೂಡ ಇಟ್ಕೋಬೋದು.
ಮೇಲ್ಗಡೆನೂ ದೊಡ್ಡ ದೊಡ್ಡ ಕಂಪಾರ್ಟ್ಮೆಂಟ್ಸ್ ಇದೆ, ಗೊಂಬೆ ಗಿಂಬೆ ಎಲ್ಲ ಇಟ್ಕೋಬೋದು. ನಮ್ಮ ಮನೇಲಿ ಹಂಗೆ ಇಟ್ಕೊಂಡಿದ್ದೀವಿ ನಾವು.
ಮಕ್ಕಳಿರೋರಾದ್ರೆ ಗೊಂಬೆ ಡಾಲ್ ಎಲ್ಲ ಇಟ್ಕೋಬೋದು, ದೊಡ್ಡವರಾದ್ರೆ ಏನಾದರೂ ಡಾಕ್ಯುಮೆಂಟ್ ಅದು ಇದು ಅವ್ರಿಗೆ ಬೇಕಾದ ಜಾಗ. ಹಾಗೆ ಇಲ್ಲಿ ಈ ಥರ ಶೀಟ್ ಹಾಕ್ಸಿದೀವಿ. ಮಳೆಗಾಲದಲ್ಲೆಲ್ಲ ಏನಾದರೂ ಮಳೆ ನೀರೆಲ್ಲ ಸಿಡಿಬಾರ್ದು, ರೂಮ್ ಹತ್ರ ಎಲ್ಲ ನೀರು ಬರಬಾರ್ದು ಅಂತೇಳಿ ಮನೆಯೆಲ್ಲ ಮಾಡಾದ್ಮೇಲೆ ಹಾಕ್ಸಿದ್ದು. ಮೊದಲು ವಿಡಿಯೋ ಮಾಡಿದಾಗ ಇದಿರ್ಲಿಲ್ಲ, ಅಲ್ಲೂ ಕೂಡ ಶೀಟ್ ಹಾಕ್ಸಿದೀವಿ ಅದೇ ಥರ. ಮನೆ ಕಟ್ಟಾದ್ಮೇಲೆ ನಮಗೆ ಅನುಭವ ಆಗಿರುವಂಥದ್ದು.
ಇಲ್ಲಿ ಈ ಜಾಗ ನಂಗೆ ರಾಶಿ ಇಷ್ಟ, ರಾಶಿ ಚಂದ ಕಾಣಿಸ್ತದೆ ಇಲ್ಲಿಂದ.
ಮತ್ತೆ ಇಲ್ಲಿ ಸಂಜೆ ಟೈಮೆಲ್ಲ ನಿಂತ್ಕೊಂಡು ಆರಾಮ್ ಹೊರಗಡೆ ಎಲ್ಲ ನೋಡೋದಿಕ್ಕೆ ಚೆನ್ನಾಗಿರುತ್ತೆ, ಚೇರ್ ಹಾಕೊಂಡು ಕೂತ್ಕೊಳ್ಳೋಕ್ಕೆ.
ಇವಾಗ ಇಲ್ಲಿ ಸದ್ಯಕ್ಕೆ ಈ ಬಿಲ್ಡಿಂಗೇ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಎಲ್ಲೂ ಬಿಲ್ಡಿಂಗ್ ಬಿಲ್ಡಿಂಗ್ ಅಂತ ಇಲ್ಲ, ದೂರದ ತನಕ ಕಾಣಿಸುತ್ತೆ. ನಮ್ಮ ಮನೆ ಎಲ್ಲ ಆದರೆ ಅಕ್ಕಪಕ್ಕಗಳೇ ಮನೆ ಮನೆ ಇದೆ. ಸೊ ನಾರ್ಮಲಿ ನಮ್ಗೆ ದೂರದ ತನಕ ಏನೂ ಕಾಣಿಸಲ್ಲ. ಇಲ್ಲಿ ಯಾವ ರೋಡ್ ತನಕನೂ ಕಾಣಿಸುತ್ತೆ ನೋಡ್ಬೋದು, ಫುಲ್ ಅಲ್ಲಿ ತನಕ ಎಲ್ಲ ಕಾಣಿಸುತ್ತೆ. ಇಲ್ಲೂ ಕೂಡ ಎಲ್ಲ ಮರ ಇದೆ ಈ ಕಡೆ ಸ್ವಲ್ಪ.
ಹಾಗೆ ಇಲ್ಲಿ ಬೆಡ್ರೂಮ್ ಇದು, ಮಾಸ್ಟರ್ ಬೆಡ್ರೂಮ್ ಇದು. ಸ್ಟಡಿ ಅದು ಆಫೀಸ್ ವರ್ಕ್ ಎಲ್ಲ ಮಾಡೋಂಥವ್ರಿಗೆ, ವರ್ಕ್ ಫ್ರಮ್ ಹೋಮ್ ಎಲ್ಲ ಇರೋರಿಗೆ ಇಲ್ಲಿ ಚೇರ್ ಹಾಕೊಂಡ್ಬಿಟ್ಟು ಕೂತ್ಕೊಂಡ್ಬಿಟ್ಟು ಆರಾಮ್ ವರ್ಕ್ ಮಾಡ್ಕೋಬಹುದು. ಸಿಸ್ಟಮ್ ಎಲ್ಲ ಇಟ್ಕೊಂಡು ಇಲ್ಲೊಂದು ಡಾಕ್ಯುಮೆಂಟ್ಸ್. ಇಲ್ಲಿ ವಿಂಡೋ ಇದೆ, ಸಖತ್ತಾಗಿದೆ. ಹೊರಗಡೆ ವ್ಯೂ ಅಂತೂ ಎಲ್ಲ ಗಿಡ ಮರಗಳನ್ನ ನೋಡ್ತಾ ತುಂಬಾ ಎಂಜಾಯ್ ಮಾಡ್ಬೋದು. ಹಾಗೆ ಮೇಲ್ಗಡೆ ನೋಡಿ ಎಷ್ಟೊಂದು ಕಂಪಾರ್ಟ್ಮೆಂಟ್ ಇಟ್ಸ್ಬಿಟ್ಟಿದೀವಿ. ವಾರ್ಡ್ರೋಬ್ ಈ ತರ ಕಲರ್ ಮಾಡಿಸಿದೀವಿ, ಒಂಥರ ಚೆನ್ನಾಗಿರುತ್ತೆ ಅಂತ.
ಇಲ್ಲಿ ಪೇಸ್ಟಲ್ ಕಲರ್ ಥೀಮ್ ಇದೆ, ಇಲ್ಲಿ ಪೇಸ್ಟಲ್. ಆಮೇಲೆ ಇಲ್ಲೂ ಒಂದು ಬಾತ್ರೂಮ್ ಇದೆ.
ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಇದೆ. ಬಾತ್ರೂಮ್ ಎಲ್ಲ ತುಂಬಾ ದೊಡ್ಡದಾಗಿದೆ ಮಾತ್ರ. ಹಾಗೆ ಸೋಪ್ ಇಡೋದಿಕ್ಕೆ ಇದೆಲ್ಲ ಮಾಡಿಸಿದೀವಿ ಮೇಲ್ಗಡೆ. ಸೋಲಾರ್ ಕೂಡ ನಾವೇ ಸೋಲಾರ್ ಎಲ್ಲ ಹಾಕ್ಸ್ಬಿಟ್ಟಿದೀವಿ. ಕಾವೇರಿ ವಾಟರು ಎಲ್ಲ ತರ ವ್ಯವಸ್ಥೆ ಇದೆ. ಇಲ್ಲಿ ಮೇಲ್ಗಡೆ ಮೂರು ಟ್ಯಾಂಕ್ ಇಡ್ಸಿದ್ದೀವಿ. ಹಾಗೆ ಇಲ್ಲಿ ಕಾವೇರಿ ವಾಟ್ರ್ ಕೂಡ ಇದೆ, ಬೋರ್ ವಾಟ್ರು ಇದೆ. ನಂತರ ಸೋಲಾರ್ ಕೂಡ ಮೇಲೆ ಇಡ್ಸಿದ್ದೀವಿ. ಹಾಗೆ ನೋಡಿ ಇಲ್ಲಿ ತುಂಬ ದೊಡ್ಡ ಜಾಗ ಇದೆ ಟೆರೆಸ್ ಮೇಲೆ. ಬಟ್ಟೆ ಎಲ್ಲ ಒಣ ಹಾಕೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಆಟ ಆಡೋದಕ್ಕೂ ಚೆನ್ನಾಗಿರುತ್ತೆ. ಇದು ಸಿಕ್ಸ್ಟಿ ಫೋರ್ಟಿ ಸೈಟಲ್ಲಿರೋ ಬಿಲ್ಡಿಂಗ್ ಆಗಿರೋದ್ರಿಂದ ಟೆರೆಸ್ ತುಂಬ ದೊಡ್ಡದಾಗಿದೆ, ವಾಕ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ.
ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಒಂದು ಲೈಟ್ ಆರೆಂಜ್ ಟೈಪ್ ಒಂದು ಲೈನ್ ಆಗಿದೆ, ಇನ್ನೊಂದು ಸ್ವಲ್ಪ ಡಾರ್ಕ್ ಆರೆಂಜ್ ಇದೆ. ಸನ್ಸೆಟ್ ಅಲ್ಲೇ ಆಗಿದೆ ಅನ್ಸುತ್ತೆ. ಇದು ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಬಟ್ ನೀವು ನಾರ್ಮಲಾಗಿ ಡೈರೆ ಡೈರೆಕ್ಟಾಗಿ ಕಣ್ಣಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ನಮಗೆ ನಮ್ಮ ಮನೆಗಿಂತ ಈ ಮನೆ ಮೇಲ್ಗಡೆ ಆ ಟೆರೆಸ್ ಇನ್ನೂ ಇಷ್ಟ. ಇಲ್ಲಿ ವ್ಯೂ ಸ್ವಲ್ಪ ಚೆನ್ನಾಗಿದೆ ಎಲ್ಲ ಕಡೆ ನೋಡೋದಕ್ಕೆ, ಆಕಾಶ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ನಮ್ಮ ಮನೆ ಹತ್ರ ಸ್ವಲ್ಪ ಮನೆಗಳೇ ಜಾಸ್ತಿ, ಎಲ್ಲ ಬ್ಲಾಕ್ ಮಾಡುತ್ತೆ ವ್ಯೂ.
ಈ ಮನೆ ರೆಂಟಿಗಿದೆ ಅಂತ ನಾನು ವಿಡಿಯೋ ಹಾಕಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ ಯಾವ ಏರಿಯಾ ಅಂತೆಲ್ಲ ಕೇಳ್ತಾ ಇದ್ರಿ. ಆಲ್ರೆಡಿ ಇದಕ್ಕೆ ರೆಂಟಿಗೆ ಬಂದುಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ. ಆದರೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತೇಳಿ ಮತ್ತೊಮ್ಮೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾಳೆ ಈ ಮನೆಗೆ ಬರ್ತಾ ಇದ್ದಾರೆ. ಈ ಮನೆಯಲ್ಲಿ ಐದಾರು ತಿಂಗಳ ಕಾಲ ಒಬ್ಬರು ಬಾಡಿಗೆಗಿದ್ದರು. ಆಲ್ರೆಡಿ ನಿಮಗೆ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ. ಇವಾಗ ಮನೆಯೆಲ್ಲ ಖಾಲಿ ಮಾಡಿ ನೋಡಿ, ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿದ್ದಾಯಿತು. ನನಗಂತೂ ಈ ಕಿಚನ್ ಅಂದರೆ ತುಂಬಾ ಇಷ್ಟ ಮಾತ್ರ. ಯಾಕಂತಂದರೆ ತುಂಬ ದೊಡ್ಡ ಜಾಗ ಇದೆ, ನಮ್ಮನೆ ಕಿಚನ್ಗಿಂತ ತುಂಬ ದೊಡ್ಡ ಜಾಗ ಇದೆ. ಮತ್ತು ಇಲ್ಲೂ ಕೂಡ ಕೂತ್ಕೊಳ್ಳೋದಕ್ಕೆಲ್ಲ ಒಂಥರ ಚೇರ್ ಹಾಕ್ಕೊಂಡು ಆರಾಮಿಲ್ಲೇ ತಿಂಡಿ ತಿನ್ಬೋದು. ಅದಕ್ಕೆ ಒಂಥರ ಇಷ್ಟ ನನಗೆ, ಇಲ್ಲೇನೆ ತುಂಬ ಇಷ್ಟ. ಇದು ಸ್ವಲ್ಪ ದಿವಸ ಉಳಿದಿದ್ವಿ ನಾವು ಈ ಮನೆಯಲ್ಲೂ ಕೂಡ. ನೋಡಿರ್ತೀರ ನೀವು ನನ್ನ ವಿಡಿಯೋ ನೋಡುವವರಾಗಿದ್ದರೆ. ನಾಳೆಯಿಂದ ಈ ಮನೆಗೆ ಹೊಸಬರು ಬರ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಹಾಲು ಉಗ್ಸೋದಕ್ಕೆ ಬರ್ತೆ ಅಂತ ಹೇಳ್ತಾ ಇದ್ರು. ಇವಾಗ ಅವರಿಗೆ ಕೀ ಕೊಡಬೇಕು. ನಾವು ಒಂದು ರೌಂಡ್ ಎಲ್ಲ ಕ್ಲೀನ್ ಎಲ್ಲ ಮಾಡಿಸಿ ಪೇಂಟ್ ಎಲ್ಲ ಮಾಡಿಸಿದ್ದಾಗಿದೆ. ಆದರೆ ಅವರು ಕೂಡ ಒಂದು ರೌಂಡ್ ಕ್ಲೀನ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಈಗ ಅವರಿಗೆ ಕೀ ಕೊಡಬೇಕಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ವಿಡಿಯೋ ಹಾಕಿದ್ದೆ ಅಲ್ವಾ, ತುಂಬ ಜನ ನನಗೆ ಕೇಳ್ತಾ ಇದ್ರಿ ಅಡ್ರೆಸ್ ಕೊಡಿ, ಫೋನ್ ನಂಬರ್ ಕೊಡಿ, ಎಲ್ಲಿ ಬರುತ್ತೆ, ಎಷ್ಟು ರೆಂಟು, ಅದು ಇದು ಎಲ್ಲ ಕೇಳ್ತಾ ಇದ್ರಿ. ಅದಕ್ಕೆ ಮತ್ತೊಮ್ಮೆ ವಿಡಿಯೋ ಮಾಡಿದೆ ನಾನು, ಈ ಮನೆ ಇವಾಗ ಬಾಡಿಗೆಗೆ ಬಂದುಬಿಟ್ಟಿದ್ದಾರೆ ಅಂತ ಹೇಳೋದಿಕ್ಕೆ ಅಂತೇಳಿ. ಯಾಕೆಂದರೆ ಪಾಪ ನೀವು ತುಂಬ ಜನ ಕೇಳ್ತಾನೆ ಇದ್ರಿ. ಆವಾಗ ನಾನು ವಿಡಿಯೋ ಹಾಕಿದಾಗ ಈ ಮನೆಯನ್ನು ಖಾಲಿ ಮಾಡಿರಲಿಲ್ಲ ಅವರು. ಖಾಲಿ ಮಾಡ್ತೆ ಅಂತ ಹೇಳಿದರು. ಹೇಳಿದ್ಮೇಲೆ ಮತ್ತೆ ಮೂರು ತಿಂಗಳು ಅವರೇ ಇದ್ದಿದ್ರು, ಖಾಲಿ ಮಾಡಿರಲಿಲ್ಲ. ಅದಕ್ಕೋಸ್ಕರ ನಾವು ಏನು ಹೇಳೋಕ್ಕಾಗದೆ ನಾನು ಸುಮ್ಮನೆ ನಿಮಗೆ ಯಾರಿಗೂ ಕೂಡ ಅಡ್ರೆಸ್ ಕೊಟ್ಟಿರಲಿಲ್ಲ. ಇವಾಗ ಖಾಲಿ ಆದ ತಕ್ಷಣವೇ ಬಂದುಬಿಟ್ರು. ಅದಕ್ಕೋಸ್ಕರ ನಾನು ಇನ್ನೊಮ್ಮೆ ವಿಡಿಯೋ ಮಾಡಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಒಂದ್ಸರಿ ಪೂರ್ಣ ಮನೆ ತೋರಿಸಿದೆ. ಯಾಕೆಂದರೆ ಯಾವ ಮನೆ ಏನು ಅನ್ನೋದು ನೀವು ಕೂಡ ನೋಡಿದ ತಕ್ಷಣ ಗೊತ್ತಾಗತ್ತಲ್ವ ಅಂಥೇಳಿ ಇನ್ನೊಮ್ಮೆ ವಿಡಿಯೋ ಮಾಡಿದೆ. ಹಾಗೆ ಮನೆ ಕೊಡೋದಕ್ಕಿಂತ ಮುಂಚೆ ಒಂದ್ಸರಿ ವಿಡಿಯೋ ಮಾಡಿಬಿಟ್ಟು ಮನೆಯೆಲ್ಲ ಹೇಗಿದೆ ಅಂತ ಒಂದ್ಸರಿ ನೋಡಿಕೊಂಡು ಬಾಡಿಗೆ ಕೊಡೋದು ತುಂಬ ಒಳ್ಳೇದಲ್ವ, ಆಮೇಲೆ ಏನಿತ್ತು ಏನಿಲ್ಲ ಅನ್ನೋದೆಲ್ಲ ಗೊತ್ತಾಗಲ್ವಲ್ಲ. ಅದಕ್ಕೋಸ್ಕರ ನಾವು ಎರಡು ಮನೆಯೂ ಲೀಸಿಗೆ ಕೊಡ್ತಾ ಇರೋದು. ಮೊದಲು ಬಾಡಿಗೆಗಿದ್ದರು, ಇವಾಗ ಇಲ್ಲಿ ಲೀಸಿಗೆ ಬರ್ತಾ ಇದ್ದಾರೆ. ಇನ್ನು ಮೂರು ವರ್ಷಗಳ ಕಾಲ ಬಾಡಿಗೆಯವ್ರು ಹುಡ್ಕೋ ಕೆಲಸ ಇಲ್ಲ ಮಾತ್ರ. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.